ಯಾವುದೇ ಒಂದು ಇನ್ಫೆಕ್ಷನ್, ಕಜ್ಜಿ, ಹುಳುಕಡ್ಡಿ, ಯಾವುದೇ ಫಂಗಲ್ ಇನ್ಫೆಕ್ಷನ್ ಯಾವುದೇ ಇರ್ಬೋದು, ಕಪ್ಪು ರಾಮಬಾಣ ತರ ವರ್ಕ್ ಆಗುತ್ತೆ, ಮರಿಬೇಡಿ. ಇಲ್ಲ ನಮ್ಗೆ ಕಾಲಲ್ಲಿ ತುಂಬಾ ಅಗಲ ಆಗ್ಬಿಟ್ಟಿದೆ, ತುಂಬಾ ಜೋರಾಗಿ ಆಗಿದೆ, ಅಷ್ಟು ಅಗಲ ಬ್ಲಾಕ್ ಹಾಕಕ್ ಆಗಲ್ಲ ಅಂದ್ರೆ then ಆ ರಿಫ್ಲೆಕ್ಸ್ ಹಾಕಿ. ಇವತ್ತು ನಮ್ಗೆ 40 ವರ್ಷಕ್ಕೆ 50 ವರ್ಷದವ್ರ ತರ ಕಾಣಿಸ್ತೀವಿ, 50 ವರ್ಷಕ್ಕೆ ಏಜ್ ಆಗಿರೋ ತರ ಕಾಣಿಸ್ತೀವಿ, ಇನ್ನು 60 ವರ್ಷಕ್ಕೆ ಫರ್ದರ್ ರೀಪ್ರೊಡ್ಯೂಸ್ ಆಗದೆ ಇರ್ತಕ್ಕಂತ ಸೆಲ್ಸ್ ನೋಡ್ತಾ ಇದೀವಿ. ಇವತ್ತು ಹಾರ್ಟ್ ಬ್ಲಾಕೇಜ್ ಆಯ್ತು, ಸ್ಟಮಕ್ ವೀಕ್ ಆಯ್ತು ಅಂದ್ರೆ it's very clear statement is ಆ ಒಂದು ಆರ್ಗನ್ ಅಲ್ಲಿ ಸೆಲ್ಸ್ ರೀಪ್ರೊಡ್ಯೂಸ್ ಆಗ್ತಿಲ್ಲ. ಇವಾಗ ಒಂದು ಗಾಯ ಆಯ್ತು, ಇಲ್ಲಿ ಗಾಯ ವಾಸಿ ಆಗುತ್ತಲ್ವಾ, ಹೇಗೆ ಹೊಸ ಸೆಲ್ಸ್ ಬರುತ್ತೆ. ಸೊ ಆ ಹೊಸ ಸೆಲ್ಸ್ ಬರೋದು ರೀಪ್ರೊಡ್ಯೂಸ್. ನೆಕ್ಸ್ಟ್ ರಿವೈಟಲೈಸ್. ನಾವು ಎವ್ರಿ ಡೇ ವೈಟಲ್ ಎನರ್ಜಿನ ಲೂಸ್ ಆಗ್ತಾ ಇರ್ತೀವಿ. ಹೇಗೆ? ಬೈ ವರ್ಕ್, ಕೆಲಸ ಮಾಡ್ತಾ, ಡಿಸೈರ್ಸ್, ಟ್ರಾವೆಲ್, ನೋಡೋದು, ಕೇಳೋದು, we are using vital energy. ಆ ವೈಟಲ್ ಎನರ್ಜಿನ ಮತ್ತೆ ತುಂಬಂತ ಕೆಪಾಸಿಟಿ ಬ್ಲಾಕ್ ಕಲರ್ಗಿದೆ. ಹಾಗಾಗಿ ನಿಮ್ಮ ಸೆಲ್ಸ್ ನ ನಾವು ರೆಜುನೇಟ್ ಮಾಡಿ ದೇಹದ ವಯಸ್ಸನ್ನ ಹತೋಟಿಯಲ್ಲಿ ಇಟ್ಕೊಂಡು ಯವನದಲ್ಲಿ ಇರಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿರೋ ಕಲರ್ ಬಂದ್ಬಿಟ್ಟು ಬ್ಲಾಕ್. ಈವನ್ ನೀವು 60 ವರ್ಷದಲ್ಲಿ 40 ವರ್ಷದ ಎನರ್ಜಿನ ಮೇಂಟೈನ್ ಮಾಡ್ಬೋದು. ಆ ಒಂದು ಶಕ್ತಿ, ಅದ್ಭುತವಾದ ಶಕ್ತಿ ಬ್ಲಾಕಿಗೆ ಮಾತ್ರ ಇರೋದು. ಹಾಗಾಗಿ ಯಾವ್ದಾದ್ರು ಆರ್ಗನ್ ವೀಕನ್ ಆಗ್ತಾ ಇದೆ ಅಂತಂದ್ರೆ, ಟಯರ್ಡ್ ಆಗ್ತಾ ಇದೆ, ಡಿಟೋರೇಟ್ ಆಗ್ತಾ ಇದೆ ಅಂತಂದ್ರೆ ನೀವು ಅಲ್ಲಿ ಬ್ಲಾಕ್ ಯೂಸ್ ಮಾಡ್ಬೋದು. ಕೆಲವರಿಗೆ ರುಮ್ಯಾಟೆಡ್ ಆರ್ಥರೈಟಿಸ್ ಆಗಿರುತ್ತೆ, ಸೊ ಕೆಲವರಿಗೆ ಪ್ಯಾರಾಲಿಸಿಸ್ ಆಗಿರುತ್ತೆ. ಜಸ್ಟ್ ಅದ ರಿಫ್ಲೆಕ್ಸ್ ಪಾಯಿಂಟ್ ಗೆ ನೀವು ಬ್ಲಾಕ್ ಹಾಕೋದ್ರಿಂದ ಆ ಒಂದು ಪಾರ್ಟ್ ಅಲ್ಲಿ it recreates, rejuvenates, revitalise the energy. Got it? ಹುಳುಕಡ್ಡಿ ಆಗಿರೋದು, ಕಜ್ಜಿ ಈ ತರ ಆದಾಗ ಲಾಸ್ಟ್ ವೀಕ್ ಅಲ್ಲಿ my own experience, ನಮ್ಮ ಅಣ್ಣ ಫೋನ್ ಮಾಡ್ದ. ಫೋನ್ ಮಾಡ್ಬಿಟ್ಟು ಫೋಟೋ ಕಳಿಸ್ದ. ಫೋಟೋ ಕಳಿಸ್ಬಿಟ್ಟು ಸ್ಕಿನ್ ಈ ತರ ಆಗಿದೆ ಬಸವ, ಏನ್ ಮಾಡೋದು ಅಂತಂದು. ಫಸ್ಟ್ ಬಾಡಿನಲ್ಲಿ ಬ್ಲಡ್ ಅಲ್ಲಿ ಏನಾದ್ರು ಇನ್ಫೆಕ್ಷನ್ ಇರ್ಬೋದು ಅಂತ I just given some acupuncture points. Then ಹೇಳ್ದ, ಹಾಕಿದೆ. 2 ದಿನ ಆದ್ಮೇಲೆ ಮತ್ತೆ ಫೋನ್ ಮಾಡಿ, ಹಾಕಿದೆ ಬಸವ ಕಡಿಮೆ ಆಯ್ತು, ಮತ್ತೆ 2 ದಿನ ಆದ್ಮೇಲೆ ಮತ್ತೆ ಬಂತು. ಚೆನ್ನಾಗಿ ಅರ್ಥ ಆಯ್ತು, ಮತ್ತೆ ಬರ್ತಾ ಇದೆ ಅಂದ್ರೆ ಇನ್ಫೆಕ್ಷನ್ ಸ್ಟ್ರಾಂಗ್ ಆಗಿದೆ. ಸೊ ಅದಕ್ಕೆ ಸ್ಟ್ರಾಂಗ್ ಆದ ಡೋಸೇಜೇ ಬೇಕು ಬ್ಲಾಕ್. ಸೊ ನನ್ಗೆ ಸ್ಕಿನ್ ಒಂದು ಸ್ಟ್ರಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. ಯಾವುದೇ ಸ್ಕಿನ್ ಇನ್ಫೆಕ್ಷನ್ಗೆ ಸ್ಪೆಸಿಫಿಕ್ ಬೌಂಡ್ರಿ ಇದ್ರೆ that is due to infection. Boundary ಇಲ್ದಂಗೆ ಸ್ಪ್ರೆಡ್ ಆಗ್ತಿದೆ ಅಂದ್ರೆ that is due to excess of yang energy. ಅದಕ್ಕೆ ಬೇರೆ ಪಾಯಿಂಟ್ಸ್ ಕೊಡ್ತೀವಿ. ಸೊ ರೌಂಡ್ ರೌಂಡ್ ಆಗಿ ಇಲ್ಲ ಬಿಲ್ಲೆ ಬಿಲ್ಲೆ ತರ ಸ್ಕಿನ್ ಆಗಿ ಒಂಥರ ಸ್ಪೆಸಿಫೈಡ್ ಬೌಂಡ್ರಿಯಿಂದ ನಿನ್ಗೆ ಸ್ಕಿನ್ ಪ್ರಾಬ್ಲಮ್ ಆಗ್ತಾ ಇದೆ, ಇಚ್ಚಿಂಗ್ ಆಗ್ತಾ ಇದೆ ಅಂತಂದ್ರೆ then I use black. So then ಅವ್ರಿಗೆ ಹೇಳಿದೆ ಬ್ಲಾಕ್ ಹಾಕಿ. ಮತ್ತೊಂದ್ ಈ ಸರಿ ಒಂದ್ 5-6 ದಿವಸ ಬಿಟ್ಟು ಫೋನ್ ಮಾಡ್ದ, ಬ್ಲಾಕ್ ಹಾಕಿದೆ, 4 ದಿವಸ 5 ದಿವಸ ಚೆನ್ನಾಗಿತ್ತು, ಹಂಗೆ ಶ್ರಿಂಕ್ ಆಗ್ತಾ ಹೋಯ್ತು. ನಾನು ನಿನ್ನೆ ಊರಲ್ಲಿ ಬ್ಲಾಕ್ ಹಾಕೋದ್ ಬಿಟ್ಟೆ, ಹಂಗೆ ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ. ನಾನು ಹೇಳಿದೆ ಅದು ಮತ್ತೆ ಚಿಗುರದೇ ಇರೋ ತರ, ಮತ್ತೆ ಬರ್ದೇ ಇರೋ ತರ ಹಾಕಿ. ಸೊ ಒಂದ್ 10 ಡೇಸ್ ಆದ್ಮೇಲೆ ಈ ಸರಿ ಫೋನ್ ಮಾಡ್ದ, ಮಾಡ್ಬಿಟ್ಟು ಅದ್ ಮತ್ತೆ ಏನು ಬಂದಿಲ್ಲ, ಹಾಕ್ಬೇಕಾ ಬೇಡ ಅಂತ. ಕಳ್ಕೊಳೋದೇನಿದೆ, ಒಂದೆರಡು ದಿನ ಹೆಚ್ಚಾಕಿ ಸ್ಟಾಪ್ ಮಾಡಿ, that's it. ಮತ್ತೆ ಆ ಸ್ಕಿನ್ ಇನ್ಫೆಕ್ಷನ್ ಬರ್ಲಿಲ್ಲ. ನಾನು ಫಸ್ಟ್ ದಿನ ಪಾಯಿಂಟ್ ಕೊಟ್ಟಿದ್ದೆ, 2 ದಿನ ಆದ್ಮೇಲೆ ಮತ್ತೆ ಬಂತಲ್ಲ, ತುಂಬಾ ಇಚ್ಚಿಂಗ್ ಇದೆ ಅಂತ ಡಾಕ್ಟರ್ ತಗೋದ್ರೆ ಡಾಕ್ಟರ್ ಹೇಳಿದ್ರಂತೆ, ಇದು 1 ವರ್ಷ 2 ವರ್ಷ ಆಗ್ಬೋದು ವಾಸಿ ಆಗಕ್ಕೆ, ಸ್ಟಿರಾಯ್ಡ್ಸ್ ಎಲ್ಲ ಕೊಡ್ಬೇಕಾಗತ್ತೆ. ನಮ್ಮ ಲೆಕ್ಕಕ್ಕೆ ಎಲ್ಲಾ TM students, BasavaAcuAcademy students ಗೆ the strongest steroid is black. Not only for skin, any diseases. ಅವ್ರು 2 ವರ್ಷ ಸ್ಟಿರಾಯ್ಡ್ ಕೊಡ್ತೀನಿ ಆದ್ರೂ ವಾಸಿ ಆಗತ್ತೆ ಇಲ್ಲ ಅಂತ ಗ್ಯಾರಂಟಿ ಕೊಡ್ಲಿಲ್ಲ, ಆಗ್ಬೋದು ಆಗದೆ ಇರ್ಬೋದು ಅಂದ್ರೆ. ಅದನ್ನ ನಾನು ಬರೀ 10 ದಿವಸದಲ್ಲಿ ಬ್ಲಾಕ್ ಕಲರ್ ಅಲ್ಲಿ ಮಾಡಿದೆ. That is the power of black. ನಿಮ್ಗೆ ಎಲ್ಲಿ ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ ಅಲ್ಲೇ ಅದ್ರ ಸುತ್ತ ಹಾಕಿ ಬ್ಲಾಕ್. 1 ದಿವಸ, 2 ದಿವಸ, 3 ದಿವಸ, ಒಂದೊಂದ್ಸತಿ 4 ದಿವಸ 5 ದಿವಸ ಹಾಕಿದ್ರು ಚೇಂಜಸ್ ಕಾಣಿಸಲ್ಲ, ಬಟ್ ಹಾಕಿ. ಯಾವುದೇ ಒಂದು ಇನ್ಫೆಕ್ಷನ್, ಕಜ್ಜಿ, ಹುಳುಕಡ್ಡಿ, ಯಾವುದೇ ಫಂಗಲ್ ಇನ್ಫೆಕ್ಷನ್ ಯಾವುದೇ ಇರ್ಬೋದು, ಕಪ್ಪು ರಾಮಬಾಣ ತರ ವರ್ಕ್ ಆಗುತ್ತೆ, ಮರಿಬೇಡಿ. ಇಲ್ಲ ನಮ್ಗೆ ಕಾಲಲ್ಲಿ ತುಂಬಾ ಅಗಲ ಆಗ್ಬಿಟ್ಟಿದೆ, ತುಂಬಾ ಜೋರಾಗಿದೆ, ಅಷ್ಟು ಅಗಲ ಬ್ಲಾಕ್ ಹಾಕಕ್ ಆಗಲ್ಲ ಅಂದ್ರೆ then ಆ ರಿಫ್ಲೆಕ್ಸಿಗೆ ಹಾಕಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾಂಕಲ್ ಜಾಯಿಂಟ್ಗೆ ಆಗಿತ್ತು, ಬಲಗಡೆ ಯಾಂಕಲ್ ಜಾಯಿಂಟ್ಗೆ, ಇಲ್ಲ ಎಡಗಡೆ ಯಾಂಕಲ್ ಜಾಯಿಂಟ್ಗೆ. ಸೊ ಇವೆರಡು ಕಾಲಲ್ವಾ, ತೊಡೆ ಭಾಗ, ಮೊಣಕಾಲು ಮತ್ತು ಇದು ಆಂಕಲ್ ಜಾಯಿಂಟ್. ಸೊ ಎಡಗಡೆ ಆಗಿದ್ರೆ ಇಲ್ಲಿ ಹಾಕಿ, ಬಲಗಡೆ ಆಗಿದ್ರೆ ಇಲ್ಲಿ ಹಾಕಿ. ನೀವು ಆಂಕಲ್ ಅಲ್ಲಿ ಬ್ಲಾಕ್ ಹಾಕಿದ್ರು ವರ್ಕ್ ಆಗುತ್ತೆ, ಇಲ್ಲಿ ಬ್ಲಾಕ್ ಹಾಕಿದ್ರು ವರ್ಕ್ ಆಗುತ್ತೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.